ಹಲೋ, ನಮಸ್ಕಾರ ಸ್ನೇಹಿತರೆ. ಈ ದಿನ ನಿಮ್ಗೊಂದು ಅದ್ಭುತವಾದ ಮಾಹಿತಿಯನ್ನ ತಗೊಬಂದಿದ್ದೇನೆ ಸ್ನೇಹಿತರೆ. ಸೊ ನೀವ್ ಯಾರಾದ್ರೂ ಸಬ್ಸಿಡಿ ಸಾಲನ ಅಥವಾ ಕೊಲ್ಯಾಟ್ರಲ್ ಫ್ರೀ ಲೋನ್ಸ್ ಅನ್ನ ತಗೊಂಡು ಯಾವ್ದಾದ್ರು ಒಂದು ಹೊಸ ಉದ್ಯಮವನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಫಸ್ಟ್ ಆಫ್ ಆಲ್ ನೀವು ಮಾಡ್ಬೇಕಾಗಿರೋ ಕೆಲಸ ಏನಂದ್ರೆ change your mindset. ನಿಮ್ಮ ಮೈಂಡ್ ಸೆಟ್ ಅನ್ನ ಸರಿಪಡಿಸ್ಕೋಬೇಕು. ಸೊ ನಿಮ್ಮ ಮೈಂಡ್ ಸೆಟ್ ಸರಿಪಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾವ ಕಾರಣಕ್ಕೂ ಕೂಡ ನೀವು ಬ್ಯಾಂಕ್ನಲ್ಲಿ ಕೊಲ್ಯಾಟ್ರಲ್ ಫ್ರೀ subsidy loan ಅಂತ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ತುಂಬಾ ಜನ ಅನ್ಬೋದು, ಏಯ್ ನನ್ ಮಗನ್ಗೆ ಏನ್ ಗುರು ತಲೆ ಸಮ ಇದೆಯಲ್ಲ ಗೊತ್ತಿಲ್ಲ, ನನ್ ಮೈಂಡ್ ಸೆಟ್ ಚೇಂಜ್ ಆದ್ರೆ ನನ್ಗೆ ಹೆಂಗ್ ಲೋನ್ ಸಿಗುತ್ತೆ, ಸೊ ಪ್ರಾಪರ್ಟಿ ಕೊಟ್ರೆ ಬ್ಯಾಂಕ್ ಅವ್ರು ನಮಗೆ ಲೋನ್ ಕೊಡಲ್ಲ, ಸೊ ನನ್ಗೆ ಇಷ್ಟೆಲ್ಲ ಇನ್ಫ್ಲೂಯೆನ್ಸ್ ಇದ್ರು ಲೋನ್ ಕೊಡಲ್ಲ, ಸೊ ಮೈಂಡ್ ಸೆಟ್ ಚೇಂಜ್ ಆಗ್ಬಿಟ್ರೆ ಲೋನ್ ಕೊಡ್ತಾರೆ. ಎಸ್ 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 ಸೊ ಅದನ್ನೇ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿ ತಿಳಿಸೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಈ ಎಲ್ಲರೂ ಒಂದು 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 ಕನಸನ್ನ ಕಂಡಿರ್ತಾರೆ. ಸೊ ಆ ಕನಸು ಸಾಕಾರ ಆಗ್ಬೇಕು ಅಂತಂದ್ರೆ ಮೊದಲು ನಮ್ಮ ಮೈಂಡ್ ಸೆಟ್ ಸಿದ್ಧ ಆಗ್ಬೇಕು ಸ್ನೇಹಿತರೆ. ಸೊ ಮೈಂಡ್ ಸೆಟ್ ಚೇಂಜ್ ಆದ್ರೆ ಮಾತ್ರ ನಿಮ್ಗೆ ನಿಮ್ಮ ಯಶಸ್ವಿನ ದಾರಿ ತಲುಪೋದಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಸೊ ಇಲ್ಲಿ ನಾವು ಕೊಲ್ಯಾಟ್ರಲ್ ಫ್ರೀ subsidy loan ಅನ್ನು ತಗೊಂಡು ನಾವು ಉದ್ಯಮನ ಪ್ರಾರಂಭ ಮಾಡಬೇಕು ಅಂದ್ರೆ ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಮೈಂಡ್ ಸೆಟ್ ಇರಬೇಕು ಅಲ್ವಾ ಸ್ನೇಹಿತರೆ? ಸೊ ಅದನ್ನ ನಾವು ಸಿದ್ಧಪಡಿಸ್ಕೋಬೇಕಾಗುತ್ತೆ. ಸೊ ಯಾವಾಗ ತುಂಬಾ ಜನಕ್ಕೆ ಅನ್ಸ್ಬೋದು, ನಾವು ಅಷ್ಟು ಸಲ ಬ್ಯಾಂಕಿಗೆ ಹೋಗ್ತೀವಿ, ಇಷ್ಟು ಸಲ ಬ್ಯಾಂಕಿಗೆ ಹೋಗ್ತೀವಿ, ಸೊ ಸಪೋರ್ಟ್ ಮಾಡಲ್ಲ, ಸ್ಪಂದನೆ ಮಾಡಲ್ಲ. ಸೊ ಯಾಕೆ ಸ್ಪಂದನೆ ಮಾಡಲ್ಲ, ಯಾಕೆ ಸಪೋರ್ಟ್ ಮಾಡಲ್ಲ? ಎಸ್, ಸೊ ಅದ್ರ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಸೊ ನಿಮ್ಗೆಲ್ಲ ಗೊತ್ತಿರ್ಲಿ ಸ್ನೇಹಿತರೆ, ಈಗ ಒಂದೇ ಸಾರಿ ಈಗ ಏನು ಹೇಗಿರುತ್ತೆ ಅಂತಂದ್ರೆ, ನಾವು ನಮ್ದೆಲ್ಲರದು ಮೈಂಡ್ ಸೆಟ್ ಹೆಂಗಾಗಿದೆ ಅಂತಂದ್ರೆ, ನಾವು ಯಾವಾಗೂ ಖಾಸಗಿಯಲ್ಲಿ ಹ್ಯಾಂಡ್ ಲೋನ್ಸ್ ಅಂದ್ರೆ ಕೈಗಡ ಸಾಲ ತಗೊಂಡೆ ಅಭ್ಯಾಸ ನಮಗೆ. ಸೊ ಹಾಗಾಗಿ ಏನು ಅಂದ್ರೆ, ಈಗ ಹೇಳಿದ ತಕ್ಷಣ ಕೊಟ್ಟು ಬಿಡ್ಬೇಕು ಹಣನ. ಅದಕ್ಕೆ ನಾವು ವಾರದ ಲೆಕ್ಕ ಇಂಟ್ರೆಸ್ಟು, ತಿಂಗಳ ಲೆಕ್ಕ ಇಂಟ್ರೆಸ್ಟು ಕೊಟ್ಕೊಂತ ಹೋಗ್ಬಿಡ್ತೀವಿ ಸ್ನೇಹಿತರೆ. ಆದ್ರೆ ಬ್ಯಾಂಕ್ ಮೇಲೆ ಹಾಗಾಗಲ್ಲ ಸ್ನೇಹಿತರೆ. ಸೊ ಬ್ಯಾಂಕ್ ಒಂದು ಉದ್ದೇಶಕ್ಕೆ ಮಾತ್ರ ಕೊಡುತ್ತೆ. ಸೊ ನಿಮ್ದು ಈಗ ಬಿಸ್ನೆಸ್ ಲೋನ್ ಅಂದ್ರೆ ನಿಮ್ಮ ಬಿಸ್ನೆಸ್ ಅನ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡೋದಕ್ಕೆ ಮತ್ತೆ ನಿಮ್ಮ ಬಿಸ್ನೆಸ್ ಅನ್ನ ಎನ್ಹ್ಯಾನ್ಸ್ ಮಾಡೋದಕ್ಕೆ, ಎಕ್ಸ್ಟೆಂಡ್ ಮಾಡೋದಕ್ಕೆ, ನಿಮ್ಮನ್ನ ಉದ್ಧಾರ ಮಾಡೋದಕ್ಕೆ ಕೊಡುತ್ತೆ. ಆದ್ರೆ ನಾವು ಖಾಸಗಿಯಲ್ಲಿ ಮಾರಿ ಜಾತ್ರೆ ಮಾಡೋದು ತಗೊಳ್ತೀವಿ, ಮದುವೆ ಮಾಡೋದು ತಗೊಳ್ತೀವಿ, ಬೇರೆ ಬೇರೆ ಏನೇನೋ ಕಮಿಟ್ಮೆಂಟ್ಸಿಗೆ ತಗೊಳ್ತೀವಿ.
ಸೊ ಬ್ಯಾಂಕಲ್ಲಿ ಹಾಗಾಗಲ್ಲ. ಬಟ್ ತುಂಬಾ ಜನ ಸ್ನೇಹಿತರೆ, ತುಂಬಾ ಜನ ಬ್ಯಾಂಕಿಗೆ ಯಾವಾಗ ಕೊಲ್ಯಾಟ್ರಲ್ ಫ್ರೀ ಸಬ್ಸಿಡಿ ಲೋನಿಗೆ ಬರ್ತಾರೆ ಅಂತ ಅಂದ್ರೆ, ಆಲ್ರೆಡಿ ಅವ್ರ ಹತ್ರ ಇರೋ ಹಣನೆಲ್ಲ ಖರ್ಚು ಮಾಡಿ ಅವರು ಉದ್ಯಮನ ಪ್ರಾರಂಭ ಮಾಡಿರ್ತಾರೆ. ಸೊ ಅವ್ರಿಗೆ ಎಲ್ಲೂ ಕೂಡ ಸಾಲ ಸಿಗಲ್ಲ, ಸಿಗ್ತಾ ಇರಲ್ಲ. ಆಲ್ರೆಡಿ ಅವರು ಡಿಫಾಲ್ಟರ್ ಆಗಿರ್ತಾರೆ. ಅವರ ತಾಳ್ಮೆಯ ಕಟ್ಟೆ ಒಡೆದೋಗಿರುತ್ತೆ. ಎಲ್ಲಾದ್ರೂ ಅವ್ರಿಗೆ ದುಡ್ಡು ಬೇಕಾಗಿರುತ್ತೆ, ದುಡ್ಡು ಬೇಕಾಗಿರುತ್ತೆ, ದುಡ್ಡು ಬೇಕಾಗಿರುತ್ತೆ. ಆ ಟೈಮಿಗೆ ಬ್ಯಾಂಕ್ ಹತ್ರ ಬರ್ತಾರೆ. ಸಬ್ಸಿಡಿ ಲೋನ್ ಸಿಗುತ್ತಾ, ಕೊಲ್ಯಾಟ್ರಲ್ ಫ್ರೀ ಲೋನ್ ಸಿಗುತ್ತಾ ಅಂತ ಹುಡುಕ್ತಾರೆ. ಆ ಹುಡುಕ್ಬೇಕಾದ್ರೆ ಬ್ಯಾಂಕು ಅವನಿಗೆ ಅರ್ಜೆಂಟ್ ಇದೆ, ಆ ಹಣ ನಾನು ಬೇರೆದಕ್ಕೆ ಬಳಸ್ತಾನೆ ಅಂದ್ರೆ ಯಾವ ಕಾರಣಕ್ಕೂ ಕೊಡಲ್ಲ. ಸೊ ಅವನ ತಾಳ್ಮೆನ ಪರೀಕ್ಷೆ ಮಾಡುತ್ತೆ ಬ್ಯಾಂಕು, ಆತನ ತಾಳ್ಮೆನ ಚೆಕ್ ಮಾಡುತ್ತೆ. ಆ ತಾಳ್ಮೆ ಅವನಿಗಿರಲ್ಲ. ಸೊ ಹಾಗಾಗಿ ಅವನಿಗೆ ಲೋನ್ ಸಿಗಲ್ಲ ಸ್ನೇಹಿತರೆ. ಯಾರ್ಯಾರಿಗೆ ತಾಳ್ಮೆ ಇದೆ, ಯಾರ್ಯಾರಿಗೆ ತಾಳ್ಮೆ ಇದೆ ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಲೋನ್ ಮಿಸ್ ಆಗದೆ ಇರೋದಕ್ಕೆ ಚಾನ್ಸೇ ಇಲ್ಲ ಸ್ನೇಹಿತರೆ, ಚಾನ್ಸೇ ಇಲ್ಲ. ಅದರ ಜೊತೆಗೆ ಧೈರ್ಯ ಇರಬೇಕು, ಧೈರ್ಯ ಇರಬೇಕು. ಎಸ್, ಕಾನ್ಫಿಡೆಂಟ್ ಆಗಿರ್ಬೇಕು. ನಾನು ಎಲಿಜಿಬಲ್ ಇದ್ದೀನಿ ಅನ್ನೋದು ನಿಮಗೆ ಅನ್ನಿಸ್ಬೇಕು, ಬೇರೆಯವ್ರಿಗೆ ಅನ್ನಿಸ್ಬೇಕು. ನೀವು ಎಲಿಜಿಬಲ್, ನಾನು ಎಲಿಜಿಬಲ್ ಇದ್ದೀನಿ, ನನ್ಗೆ ಯಾಕೆ ಕೊಡಲ್ಲ ಅನ್ನೋ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಬರ್ಬೇಕಾಗುತ್ತೆ ಸ್ನೇಹಿತರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಬ್ಯಾಂಕ್ ಕೇಳುವ ದಾಖಲೆಗಳನ್ನ ಸರಿಯಾಗಿ ಸಿದ್ಧಪಡಿಸ್ಬೇಕು ಸ್ನೇಹಿತರೆ. ಏನ್ ಕೇಳುತ್ತೆ ಬ್ಯಾಂಕ್ ಡಾಕ್ಯುಮೆಂಟ್ಸ್? ಒಂದು ಸ್ಪಷ್ಟವಾದ ಬಿಸ್ನೆಸ್, ಲಾಭದಾಯಕ business idea ಅಥವಾ ಬಿಸ್ನೆಸ್ನ ಒಂದು ಯೋಜನೆಯನ್ನ ಬ್ಯಾಂಕ್ ಕೇಳುತ್ತೆ. ಅದ್ರ ಬಗ್ಗೆ ನಮಗೆ ಸ್ಪಷ್ಟನೆ ಇರಬೇಕು ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟ ಒಂದು ಯೋಜನಾ ವರದಿಯನ್ನ ನಾವು ಸಿದ್ಧಪಡಿಸ್ಬೇಕಾಗುತ್ತೆ. ಆ ಯೋಜನಾ ವರದಿಯಲ್ಲಿ ಎಲ್ಲ ಅಂಕಿಅಂಶಗಳನ್ನು ನಾವು ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ನಮ್ಮ ಬಗ್ಗೆ, ನಮ್ಮ ಹಿನ್ನೆಲೆ ಬಗ್ಗೆ ನಾವೇ ಇಂಟ್ರೊಡ್ಯೂಸ್ ಮಾಡಿಕೊಟ್ರು ಸಂತೋಷ, ಅಥವಾ ನಾವು ಇಂಟ್ರೊಡ್ಯೂಸ್ ಮಾಡಿಲ್ಲ ಅಂದ್ರೆ ಅವ್ರು ಬೇರೆ ಕಡೆಯಿಂದ ಮಾಹಿತಿ ತಗೊಳ್ತಾರೆ ಸ್ನೇಹಿತರೆ. ಸೊ ಇದಿಷ್ಟನ್ನು ಕೂಡ ನಾವು ಬ್ಯಾಂಕಿಗೆ ತಿಳಿಸ್ಬೇಕಾಗುತ್ತೆ. ತುಂಬಾ ಸರಿ ಏನ್ ಅನ್ಸುತ್ತೆ, ಬ್ಯಾಂಕ್ನವ್ರು ನಮ್ಗೆ ಇಷ್ಟು ಪ್ರಶ್ನೆ ಮಾಡ್ತಾ ಇರಲ್ಲ, ನಮ್ಮನ್ನು ಕಳ್ಳರನ್ ತರ ನೋಡ್ತಾ ಇರಲ್ಲ ಇವರು. ಎಸ್, ಪ್ರತಿಯೊಬ್ಬ ಬ್ಯಾಂಕ್ ನೌಕರ ಅಥವಾ ಮ್ಯಾನೇಜರು ನಾವು ಲೋನ್ ಕೇಳಕ್ ಹೋಗಿದ್ದೀವಿ ಅಂತಂದ್ರೆ ನಮ್ಮನ್ನ ಅವರು ನೋಡೋದು ಅನುಮಾನದ ದೃಷ್ಟಿಯಿಂದನೇ. ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಹೆಂಗೆ ಪೊಲೀಸ್ ಸ್ಟೇಷನ್ಗೆ ಬಂದವರೆಲ್ಲ ಕಳ್ಳರು ಅಂತಾರೋ, ಬ್ಯಾಂಕಿಗೆ ಹೋದ್ರೆ ಬ್ಯಾಂಕ್ನವರು ಕೂಡ ನಮ್ಮನ್ನ ನೆಗೆಟಿವ್ ಲಿಸ್ಟಿಂದನೇ ಅವರು ಪ್ರಾರಂಭ ಮಾಡೋದು. ಅವರಿಗೆ ನಾವು ಆ ಥರದ ವ್ಯಕ್ತಿಗಳಲ್ಲ ಅನ್ನೋದನ್ನ ನಾವು ಕನ್ವಿನ್ಸ್ ಮಾಡ್ಕೊಡ್ಬೇಕಾಗತ್ತೆ, ಅವರಿಗೆ ನಾವು ಮನವರಿಕೆ ಮಾಡ್ಕೊಡ್ಬೇಕಾಗುತ್ತೆ. ಸೊ ಅವರಿಗೆ ನಾವು ತಿಳಿಸ್ಕೊಡ್ಬೇಕಾಗತ್ತೆ, ಎಸ್ ಇಲ್ಲಿ ನಮಗೆ ಸಮಸ್ಯೆ ಬರ್ತಾ ಇದೆ, ಇಲ್ಲಿ ನಮಗೆ mindset ಸಮಸ್ಯೆ ಬರುತ್ತೆ, ಇಲ್ಲಿ ನಮಗೆ ಈಗೋ ಸಮಸ್ಯೆ ಬರುತ್ತೆ, ಇಲ್ಲಿ ನಮಗೆ ತಾಳ್ಮೆ ಸಮಸ್ಯೆ ಬರುತ್ತೆ. ಎಸ್, ನಾನು ಹೋಗಿದ್ದೆ, ನನಗೆ ನಮ್ಮ ಕ್ಷೇತ್ರದ MLA, ನಮ್ಮ ಕ್ಷೇತ್ರದ ಶಾಸಕ ಸಂಸದರು, ನಮ್ಮ ಕ್ಷೇತ್ರದ ಏನು ಎಲ್ಲ ಮಾಧ್ಯಮದವರು, ಸೊ ಈ ಥರದ ಸೆಲೆಬ್ರಿಟಿಗಳೆಲ್ಲ ನನಗೆ ಗೌರವ ಕೊಡ್ತಾರೆ. ಆಫ್ಟರ್ ಆಲ್ ಈ ಬ್ಯಾಂಕಿಗೆ ಹೋದ್ರೆ ನಮಗೆ ಒಂದು ರೆಸ್ಪಾನ್ಸ್ ಮಾಡಲಿಲ್ಲ, ನಮ್ಮನ್ನು ಕಳ್ಳರ ಥರ ನೋಡ್ತಾರೆ. ಎಸ್, ಅವ್ರ ಡ್ಯೂಟಿ ಅದೇ, ನಾನು ಕೊಡೋ ಹಣ ಇವರು ಸರಿಯಾಗಿ ಬಳಸ್ತಾರ ಇಲ್ವಾ, ನಾನು ಕೊಡೋ ಹಣನ ಇವರು ಸರಿಯಾಗಿ ರೀಪೇಮೆಂಟ್ ಮಾಡ್ತಾರ ಇಲ್ವಾ ಅನ್ನೋ ಅನುಮಾನ ಯಾವಾಗೂ ಕೂಡ ಬ್ಯಾಂಕ್ನವ್ರಿಗೆ ಇರುತ್ತೆ. ಅವರಿಗೆ ನಾವು ಮನವರಿಕೆಯನ್ನ ಮಾಡಿಕೊಡ್ಬೇಕು, ಇಲ್ಲ ನಾವು ಸರಿಯಾಗಿ ಕಟ್ತೀವಿ, ನಾವು ಸರಿಯಾಗಿ ತೀರಿಸ್ತೀವಿ, ನಿಮ್ಮ ಹಣನ ನಾವು ಸರಿಯಾಗಿ ಸದ್ಬಳಕೆ ಮಾಡ್ತೀವಿ ಅನ್ನೋ ಮನವರಿಕೆನ ನಾವು ಮಾಡಿಕೊಟ್ರೆ ನಮ್ದು ಫಸ್ಟ್ ಸಕ್ಸಸ್. ಸೊ ಈ ಮನವರಿಕೆ ಮಾಡಿಕೊಡ್ಬೇಕು ಅಂತಂದ್ರೆ ನಮ್ಮ mindset ಸಿದ್ಧ ಆಗ್ಬೇಕಾಗತ್ತೆ. ಅದು ಯಾವ ರೀತಿ ಸಿದ್ಧ ಆಗ್ಬೇಕಾಗತ್ತೆ? ಮೊದಲನೇದಾಗಿ ಮೂರು ಪಾಯಿಂಟ್ಗಳನ್ನು ನಿಮ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕನಸು ಸ್ಪಷ್ಟವಾಗಿರ್ಬೇಕು, ನಿಮ್ಮ ಬಿಸ್ನೆಸ್ ಸ್ಪಷ್ಟವಾಗಿರ್ಬೇಕು, ನಿಮ್ಮ ಬಿಸ್ನೆಸ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಕ್ಲಾರಿಟಿ ಇರಬೇಕು, ಅದರ ಲಾಭ ನಷ್ಟದ ಬಗ್ಗೆ ನಿಮಗೆ ಅರಿವಿರಬೇಕು, ನೀವು ಮಾಡುವ ಸ್ಥಳದಲ್ಲಿ ಏನು ಬಿಸ್ನೆಸ್ ಆಗುತ್ತೆ ಅನ್ನುವ ಪರಿಜ್ಞಾನ ನಿಮಗಿರ್ಬೇಕು. ಸೊ ಅದ್ರ ಬಗ್ಗೆ ನಾವು ಮೊದಲನೇದಾಗಿ ನಮ್ಮ ಮಾಹಿತಿನ ತಗೋಬೇಕಾಗುತ್ತೆ ಸ್ನೇಹಿತರೆ. ತುಂಬಾ ಸರಿ ನಮ್ಗೆ ಏನ್ ಅನ್ಸುತ್ತೆ, ನಾನು ಮಾಡ್ತಾ ಇರೋ ಬಿಸ್ನೆಸ್ ಸರಿ ಇದೆ, ನನ್ಗೆ ಯಾರ್ಯಾರಿಗೂ ಲೋನ್ ಕೊಡ್ತಾರೆ ಇವರು, ನಮ್ಮಂತವ್ರಿಗೆ ಲೋನ್ ಕೊಡಲ್ಲ. ಎಸ್, ಹೌದು ಸ್ನೇಹಿತರೆ, ನೀವು ಯಾರಾದ್ರೂ ಮ್ಯಾರಿಡ್ ಆಗಿದ್ರೆ, ಸೊ ಪ್ರಾಯಶಃ ಯಾರ್ಯಾರು ಮದುವೆ ಆಗಿದ್ದೀರಾ ಅವ್ರಿಗೆಲ್ಲ ಈಗ ಅರ್ಥ ಆಗುತ್ತೆ, ಅಥವಾ ಯಾರ್ಯಾರು ಹೆಣ್ಣು ಹುಡುಕ್ತಾ ಇದ್ದೀರಾ ಗಂಡು ಹುಡುಕ್ತಾ ಇದ್ದೀರಾ ಅವ್ರಿಗೆ ಅರ್ಥ ಆಗುತ್ತೆ. ಸ್ನೇಹಿತರೆ, ನಿಮ್ಗೆ ಇದನ್ನ ಹೇಳ್ತೀನಿ, ಯಾವಾಗ ನಾವು ಫಸ್ಟ್ ಟೈಮ್ ಹೆಣ್ಣು ನೋಡಕ್ ಹೋಗ್ತೀವಿ, ಫಸ್ಟ್ ಟೈಮ್ ಗಂಡು ನೋಡಕ್ ಹೋಗ್ತೀವಿ, ಅವಾಗ ನಮ್ಗೇನ್ ಅನ್ಸುತ್ತೆ, ನನ್ಗೆ ಹೀರೋನೇ ಬೇಕು, ನನ್ಗೆ ಹೀರೋಯಿನ್ನೇ ಬೇಕು ಅನ್ನೋ ಫೀಲಲ್ಲಿ ನಾವ್ ಇರ್ತೀವಿ. ನಮ್ ಇಮ್ಯಾಜಿನೇಷನ್ನೇ ಬೇರೆ ಇರುತ್ತೆ, ನಾವ್ ಯಾವ್ದೋ ಭ್ರಮಾಲೋಕದಲ್ಲಿ ಸಂಚಾರ ಮಾಡ್ತಾ ಇರ್ತೀವಿ. ಒಂದ್ ಹೆಣ್ಣು, ಎರಡು ಹೆಣ್ಣು, ಮೂರ್ ಹೆಣ್ಣು, ಈ ತರ ಹೆಣ್ಣು ನೋಡ್ತೀವಿ, ಈ ತರ ಗಂಡು ನೋಡ್ತೀವಿ. ಅದಾದ್ಮೇಲೆ ನಮಗೆ ರಿಯಾಲಿಟಿ ಅರ್ಥ ಆಗುತ್ತೆ. ಎಸ್, ನಾನು ಅಂತ ಒಂದು ಹುಡುಗನ್ ನೋಡ್ತೀನಿ, ಅಂತ ಒಂದು ಹುಡುಗಿನ್ ನೋಡ್ತೀನಿ ಅಂದ್ರೆ ಅವ್ರು ವಾಪಸ್ ನನ್ಗೇನ್ ನೋಡ್ತಾರೆ, ನನ್ನ ಎಲಿಜಿಬಿಲಿಟಿನ ಹೆಂಗ್ ಚೆಕ್ ಮಾಡ್ತಾರೆ, ನಾನಷ್ಟೇ ಅವ್ರನ್ನ ಚೆಕ್ ಮಾಡಲ್ಲ, ಅವರು ನನ್ನನ್ನು ಚೆಕ್ ಮಾಡ್ತಾರೆ. ಸೊ ಹಾಗಾಗಿ ಫೈನಲಿ ನಾವು ಮೊದಲನೇ ಬಾರಿ ಕಂಡ ಕನಸು ನಮಗೆ ಸಾಕಾರ ಆಗೋ ಬಂದಾಗ ಕನಸುಗಳ ಮಧ್ಯೆ ಬಹಳ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ನಮ್ ಹಿರಿಯರು ಏನ್ ಹೇಳ್ತಾರೆ ನಮ್ಗೆ, ನೀನ್ ಒಪ್ಕೊಳ್ತೀಯೋ ಬಿಡ್ತೀಯಪ್ಪ, ಒಂದ್ಸಲಿ ಹೆಣ್ ನೋಡ್ಬಿಡು, ನೀನ್ ಒಪ್ಕೊಳ್ತೀಯೋ ಬಿಡ್ತೀಯೋ ಒಂದ್ಸಲಿ ಗಂಡ್ ನೋಡ್ಬಿಡು ಅಂದ್ರೆ ಅವ್ನ್ ನೋಡ್ತಾ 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 ಅವ್ನ್ ಮೈಂಡ್ ಸೆಟ್ ಆಗುತ್ತೆ, ಎಸ್ ಅವ್ನ್ ರಿಯಾಲಿಟಿಗೆ ಬರ್ತಾನೆ, ಅವಾಗ ಒಂದ್ ಒಳ್ಳೆ ಆಯ್ಕೆ ಮಾಡ್ತಾನೆ ಅನ್ನೋದು ಅವ್ರಿಗೆ ಚೆನ್ನಾಗ್ ಗೊತ್ತು. ಅದೇ ರೀತಿನೇ ಇಲ್ಲಿ ಬಿಸ್ನೆಸ್ ಅಲ್ಲೂ ಕೂಡ ನಮಗ್ ಅನ್ಸುತ್ತೆ ನಾವು ಮಾಡ್ತಾ ಇರೋದು ಪರ್ಫೆಕ್ಟ್ ಇದೆ, ನಂದು ಬಹಳ ಅದ್ಭುತವಾದ ಐಡಿಯಾ ಇದೆ, ಇದರಿಂದ ನಾನು ನೂರಾರು ಕೋಟಿ ಲಾಭ ಮಾಡ್ತೀನಿ ಅಂತ ನನ್ನ ಮೈಂಡ್ ಸೆಟ್ ಅಂತ ಬಿಟ್ರೆ ಅದನ್ನ ಬ್ಯಾಂಕ್ನವ್ರಿಗೆ ಅನಿಸ್ಬೇಕು ಅಂತ ಇಲ್ಲ. ಸೊ ಅವ್ರಿಗೆ ನೀವು ಕನ್ವಿನ್ಸ್ ಮಾಡ್ಬೇಕು. ಸೊ ಅವ್ರಿಗೆ ಕನ್ವಿನ್ಸ್ ಮಾಡಿ ಮನವರಿಕೆ ಮಾಡ್ಕೊಡಂತ ಪ್ರಯತ್ನ ಮೊದಲನೇದಾಗಿ ಆಗ್ಬೇಕಾಗತ್ತೆ. ಸೊ ಅದ್ರ ಬಗ್ಗೆ ಸಂಪೂರ್ಣವಾದ ಒಂದು ಯೋಜನಾ ವರದಿಯನ್ನ ಸ್ಪಷ್ಟವಾಗಿ ಸಿದ್ಧಪಡಿಸ್ಕೋಬೇಕು. ಎರಡನೇ ಪಾಯಿಂಟ್ ಅಲ್ಲಿ ಸಿದ್ಧಪಡಿಸ್ಕೊಂಡು ಅದರ ಲಾಭ, ನಷ್ಟ, ರಿಕವರಿ, ಸೊ ಅದಕ್ಕೆ ಏನೇನು ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ಚಿತ್ರವನ್ನು ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ನೀವು ಯಾವ ಯೋಜನೆಯಲ್ಲಿ ಸಾಲ ಕೇಳ್ತಾ ಇದ್ದೀರಾ, ನೀವು ಯಾವ ಯೋಜನೆಯಲ್ಲಿ ಸಾಲ ಕೇಳಕ್ ಹೋಗ್ತಾ ಇದ್ದೀರಾ, ಸಬ್ಸಿಡಿ ಕೇಳಕ್ ಹೋಗ್ತೀರಾ, ಆ ಯೋಜನೆ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಂಡಿರ್ಬೇಕು ಸ್ನೇಹಿತರೆ. ಆ ಯೋಜನೆ ಬಗ್ಗೆ ನೀವು ಓದ್ಬೇಕು ಸ್ನೇಹಿತರೆ, ಆ ಯೋಜನೆ ಬಗ್ಗೆ ಕೇಳ್ಬೇಕು ಸ್ನೇಹಿತರೆ, ಆ ಯೋಜನೆ ಬಗ್ಗೆ ಸಲಹೆ ತಗೋಬೇಕು ಸ್ನೇಹಿತರೆ. ಆ ಯೋಜನೆ ಮಾನದಂಡಗಳೇನು, ಅದ್ರ ಪ್ರೊಸೀಜರ್ ಏನು, ಅದ್ರ ಗೈಡ್ ಲೈನ್ ಏನು, ಎಸ್ ಬಗ್ಗೆ ನಿಮಗೆ ಸ್ಪಷ್ಟತೆ ಇರುತ್ತೆ. ಸೊ ಆ ಯೋಜನೆಯಲ್ಲಿ ಬ್ಯಾಂಕ್ನವ್ರು ಕೊಡಲ್ಲ ಅಂದ್ರೆ ಯಾಕೆ ಕೊಡಲ್ಲ ಅಂತ ಹೇಳಿ ನಿಮಗೆ ಪ್ರಶ್ನೆ ಮಾಡೋದಕ್ಕಾದ್ರೂ ನಿಮ್ಗೆ ಆ ಯೋಜನೆ ಮಾಹಿತಿ ಇರ್ಬೇಕಾಗತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಯಾವುದೇ ಬ್ಯಾಂಕ್ ಅಧಿಕಾರಿ ನಿಮ್ಮ ಯೋಜನೆ ರಿಜೆಕ್ಟ್ ಮಾಡಿದ್ರು ಅಂದ್ರೆ ನೀವು ಖಂಡಿತವಾಗ್ಲೂ ಬೇಸರ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. There is an problem with our business. ನಮ್ಮ ಬಿಸ್ನೆಸ್ ಅಲ್ಲಿ ಏನೋ ಒಂದು ನ್ಯೂನ್ಯತೆ ಇರ್ಬೋದು, ಅಥವಾ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಯಾವುದೋ ಸ್ಥಳದಲ್ಲಿ ಏನಾದ್ರೂ ನ್ಯೂನ್ಯತೆ ಇರ್ಬೋದು. ಸೊ ಅದನ್ನ ನಾವು ಮರುಪರಿಶೀಲನೆ ಮಾಡ್ಬೇಕಾಗುತ್ತೆ ಸ್ನೇಹಿತರೆ, ಮರುಪರಿಶೀಲನೆ ಮಾಡ್ಬೇಕಾಗುತ್ತೆ. ಸೊ ಅದಕ್ಕೆ ನಮ್ಗೆ ತಾಳ್ಮೆ ಬೇಕಾಗುತ್ತೆ. ಎಸ್, ಅವ್ರು ಈ ಕಾರಣ ಕೊಟ್ಟು ರಿಜೆಕ್ಟ್ ಮಾಡಿದ್ರೆ ನೀವು ಅವ್ರಿಗೆ ಮತ್ತೆ ಅವ್ರಿಗೆ ಒಂದು ಮನವಿ ಮಾಡ್ಬೋದು, ಸರ್ ಇಲ್ಲ ಆ ತರ ಇಲ್ಲ, ನಿಮ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಸೊ ಇದು ಸರಿಯಾಗಿದೆ ಮಾಡಿ. ಸೊ ಇದನ್ನ ನಾವು ಕನ್ವಿನ್ಸ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನಮ್ಗೆ ತಾಳ್ಮೆ ಬೇಕಾಗುತ್ತೆ. ಸೊ ನಮಗೆ ಹಿಂದ್ಗಡೆ ಏನೋ ಕಮಿಟ್ಮೆಂಟ್ ಇದ್ದು ನಾನು ಯಾರಿಗೋ ಇಂಟ್ರೆಸ್ಟ್ ಇನ್ ದುಡ್ಡು ಕೊಡ್ಬೇಕು, ನಾನು ಮಾರಿ ಜಾತ್ರೆ ಮಾಡ್ಬೇಕು, ನಾನು ಅರ್ಜೆಂಟಾಗಿ ಮದುವೆ ಮಾಡ್ಬೇಕು, ಈ ಕೊಲ್ಯಾಟ್ರಲ್ ಫ್ರೀ subsidy loan ತಗೊಂಡು ಹೋಗಿ ನಾ ಅದನ್ನ ಮಾಡ್ತೀನಿ ಅಂದಾಗ ನಿಮಗೆ ತಾಳ್ಮೆ ಇರಲ್ಲ. ನೀವು ಒತ್ತಡದಲ್ಲಿ ಇರ್ತೀರಾ, ಟೆನ್ಷನ್ ಅಲ್ಲಿ ಇರ್ತೀರಾ, ನಿಮ್ಗೆ ಅದು ಅವಶ್ಯಕತೆ ಇಲ್ಲ, ನಿಮಗೆ ದುಡ್ಡು ಬೇಕಷ್ಟೇ. ನಿಮ್ಗೆ ದುಡ್ಡು ಅಷ್ಟೇ ಬೇಕು ಅಂತ ಬ್ಯಾಂಕ್ನವನಿಗೆ ಗೊತ್ತಾದ್ರೆ ನಿಮ್ಗೆ ಯಾವ ಕಾರಣಕ್ಕೂ ಕೊಡೋದೇ ಇಲ್ಲ ಅಲ್ವಾ? ಸೊ ಈಗ ಹೇಳಿ ನಿಮ್ಮ ಮೈಂಡ್ ಸೆಟ್, ಹೊಸ ಬಿಸ್ನೆಸ್ ಮಾಡೋರ್ ಮೈಂಡ್ ಸೆಟ್ ಹೇಗಿರ್ಬೇಕಾಗುತ್ತೆ ಅಂತ ಹೇಳಿ.